ಹೇಳಿ ಸರ್.
ಆಹಾರ ಸುರಕ್ಷತಾ ಮತ್ತು ತರಬೇತಿ ಪ್ರಮಾಣ ಪತ್ರ ಕಾರ್ಯಕ್ರಮ ಆ, ಭಾರತ ಸರ್ಕಾರದ ಆಹಾರ ಸುರಕ್ಷತಾ ಕಾಯ್ದೆ ಎರಡು ಸಾವಿರದ ಆರು ಆ, ತಿದ್ದುಪಡಿ ಎರಡು ಸಾವಿರದ ಹನ್ನೊಂದರ ಪ್ರಕಾರ ಪ್ರತಿಯೊಬ್ಬ ಆಹಾರ ಉದ್ಯಮಿ ಏನು ಆಹಾರ ಉದ್ಯಮವನ್ನು ನಡೆಸ್ತಾ ಇದ್ದಾರೆ, ಕಡ್ಡಾಯವಾಗಿ ಪ್ರತಿಯೊಬ್ಬ ಆಹಾರ ಉದ್ಯಮಿ ಫುಡ್ ಲೈಸೆನ್ಸ್ ಅಥವಾ ರಿಜಿಸ್ಟ್ರೇಷನ್, ವಾರ್ಷಿಕ ಹನ್ನೆರಡು ಲಕ್ಷಕ್ಕಿಂತ ಜಾಸ್ತಿ ವಹಿವಾಟು ಮಾಡುವಂಥವರು ಫುಡ್ ಲೈಸೆನ್ಸು, ಹನ್ನೆರಡು ಲಕ್ಷಕ್ಕಿಂತ ಕಡಿಮೆ ವಹಿವಾಟು ಮಾಡುವವರು ರಿಜಿಸ್ಟ್ರೇಷನ್ ತಗೊಳ್ಬೇಕು. ವಿತೌಟ್ ಲೈಸೆನ್ಸ್ ಆರ್ ರಿಜಿಸ್ಟ್ರೇಷನ್ ಇಲ್ಲದೆ ಯಾವುದೇ ರೀತಿ ಆಹಾರ ಉದ್ಯಮವನ್ನು ನಡೆಸುವಂತಿಲ್ಲ. ಇದು ಆಹಾರ ಸುರಕ್ಷತಾ ಕಾಯ್ದೆಯ ಆ, ಕಾನೂನು. ಇದರ ಮುಂದುವರಿದ ಭಾಗವಾಗಿ ಎರಡು ಸಾವಿರದ ಹದಿನೇಳರಿಂದ ಆಹಾರ ಸುರಕ್ಷತಾ ತರಬೇತಿ ಮತ್ತು ಪ್ರಮಾಣ ಪತ್ರ ಕಾರ್ಯಕ್ರಮ, ಫಾಸ್ಟ್ಯಾಗ್ ಟ್ರೈನಿಂಗ್ ಅಂತ ನಾವೇನು ಮಾಡ್ತಾ ಇದ್ದೇವೆ, ಇದು ಜಾರಿಯಲ್ಲಿದೆ. ಇದು ಕಡ್ಡಾಯ ತರಬೇತಿ. ಪ್ರತಿಯೊಬ್ಬ ಆಹಾರ ಉದ್ಯಮಿಯು ಈ ತರಬೇತಿಯನ್ನು ಪಡೆದು ಪ್ರಮಾಣ ಪತ್ರವನ್ನು ಹೊಂದಿರಬೇಕೆನ್ನುವಂಥದ್ದು ಕೇಂದ್ರ ಸರ್ಕಾರದ ಆದೇಶ. ಈ ಭಾಗವಾಗಿ ಇವತ್ತು ನಾವು ಪಾವಗಡದಲ್ಲಿ ಒಂದು ಇನ್ನೂರು ಜನರಿಗೆ, ಟೂ ಹಂಡ್ರೆಡ್ ಮೆಂಬರ್ಸ್ಗೆ ಇವತ್ತು ತರಬೇತಿಯನ್ನು ನೀಡ್ತಾ ಇದ್ದೇವೆ. ತರಬೇತಿಯ ಉದ್ದೇಶ ಸಿಂಪಲ್, ನಮ್ಮ ನಾಗರಿಕರಿಗೆ ಗುಣಮಟ್ಟದ ಆಹಾರ ಪದಾರ್ಥಗಳು ಸಿಗಬೇಕು. ನಮ್ಮ ಆಹಾರ ಉದ್ಯಮಿಗಳು ಏನು ಆಹಾರ ಉದ್ಯಮವನ್ನು ನಡೆಸ್ತಿದ್ದಾರೆ, ಅವರಿಗೆ ಆ ಉದ್ಯಮದ ಬಗ್ಗೆ ಒಂದು ಅರಿವು ಮತ್ತು ಗುಣಮಟ್ಟದ ಆಹಾರ ಪ್ರತಿಯೊಬ್ಬ ನಾಗರಿಕನಿಗೆ ಸಿಗಬೇಕು ಅನ್ನುವ ನಿಟ್ಟಿನಲ್ಲಿ ತರಬೇತಿಯನ್ನು ನೀಡಿ ಅವರಿಗೆ ಒಂದು ಪ್ರಮಾಣ ಪತ್ರವನ್ನು ನೀಡಬೇಕೆನ್ನುವಂಥದ್ದು ಸರ್ಕಾರದ ಆಶಯ. ಈ ಈ ರೀತಿಯಲ್ಲಿ ನಾವು ಸುರಕ್ಷತಾ ತರಬೇತಿ ಮತ್ತು ಪ್ರಮಾಣ ಪತ್ರ ಕಾರ್ಯಕ್ರಮವನ್ನು ಇವತ್ತು ನಡೆಸಿಕೊಡ್ತಾ ಇದ್ದೇವೆ.
ಇವಾಗ ಪಾವಗಡದಲ್ಲಿ ಹೆಚ್ಚೆಚ್ಚು ಡೇಟ್ ಆಗಿರೋದು ಬಿಸ್ಕೆಟ್ ಆಗ್ಬೋದು, ಇನ್ನೊಂದು ಐಟಮ್ ಆಗ್ಬೋದು, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್? ಕ್ರಮ ಏನು ತಗೊತಾ ಇದ್ದೀರಾ?
ನೋಡಿ ನೋಡಿ ಸರ್, ಈಗ ಫಸ್ಟು ತಿಳುವಳಿಕೆ, ಈಗ ತಿಳುವಳಿಕೆ ಹೇಳುವಂಥ ಕಾರ್ಯಕ್ರಮ ನಡೀತಾ ಇದೆ. ಸ್ಯಾಂಪಲಿಂಗ್ ಅಂತ ಆಗತ್ತೆ, ಲೀಗಲ್ ಸ್ಯಾಂಪಲಿಂಗ್ ಮತ್ತು ಸರ್ವೆ ಸ್ಯಾಂಪಲಿಂಗ್ ಅಂತ ಆಗತ್ತೆ.
ಹ್ಞೂ
ಆಹಾರ ಸುರಕ್ಷತಾ ಅಧಿಕಾರಿಗಳು ಪ್ರತಿಯೊಂದು ಆಹಾರ ವಿತರಣಾ ಸ್ಥಳ, ಫುಡ್ ಬಿಸ್ನೆಸ್ ಆಪರೇಟರ್ಸ್ ಅಂಗಡಿ ಇರ್ಬೋದು, ಹೋಟೆಲ್ ಇರ್ಬೋದು, ಮತ್ತೊಂದು ಇರ್ಬೋದು. ನೀವು ಬಿಸ್ಕತ್ತಿನ ಎಕ್ಸಾಂಪಲನ್ನು ತಗೊಂಡ್ರಿ, use by date, manufacture date, manufacturing date ಮತ್ತು ಎಕ್ಸ್ಪೈರಿ ಡೇಟ್ ಇವನ್ನ ಚೆಕ್ ಮಾಡುವಂಥ ಕಾರ್ಯಕ್ರಮ, ಅಂದರೆ ಅಂಗಡಿಗಳ ತಪಾಸಣೆ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಆಗ್ತವೆ.
ಹೌದು ಹೌದು
ಈಗಾಗಲೇ ಕೆಲವೊಂದು ಕಡೆ ಆಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ ಈ ತರಬೇತಿಯ ನಂತರ, ಈ ತರಬೇತಿ ನಡೆಸ್ತಾ ಇರುವಂಥದ್ದೇ ನಾಗರಿಕರಿಗೆ ಗುಣಮಟ್ಟದ ಆಹಾರ ಪದಾರ್ಥಗಳು ಸಿಗಬೇಕು. ನಾಗರಿಕರಿಗೆ ಗುಣಮಟ್ಟದ ಆಹಾರ ಪದಾರ್ಥಗಳು ಸಿಗಬೇಕಾದ್ರೆ ಅಂಗಡಿಯ ಮಾಲೀಕರು, ಹೋಟೆಲ್ ಮಾಲೀಕರು ಅವರಿಗೆ ಇದರ ಬಗ್ಗೆ ಫಸ್ಟ್ ಗೊತ್ತಿರಬೇಕು.
ಹೌದು ಹ್ಞೂ
ಇಲಾಖಾ ಕಾನೂನಿದೆ, ಹೋಗಿ ರೈಡ್ ಮಾಡೋದು ಅಥವಾ ಫೈನ್ ಹಾಕುವಂಥದ್ದು ಆಗಬಾರ್ದು. ಫಸ್ಟು ಅವರಿಗೆ ತಿಳುವಳಿಕೆ ನೀಡುವಂಥ ಕಾರ್ಯಕ್ರಮ, ನಾಗರಿಕರಿಗೆ ಗುಣಮಟ್ಟದ ಆಹಾರ ಪದಾರ್ಥಗಳು ಸಿಗುವ ನಿಟ್ಟಿನಲ್ಲಿ ಫಸ್ಟು ತಿಳುವಳಿಕೆ ಕಾರ್ಯಕ್ರಮ ಆಗ್ತದೆ. ಮುಂದಿನ ದಿನಗಳಲ್ಲಿ ನೀವು ಕೇಳಿದ ಹಾಗೆ ಚೆಕಿಂಗ್, ಫುಡ್ ಬಿಸ್ನೆಸ್ ಆಪರೇಟರ್ ಬಳಿ ಹೋಗಿ ಆಗ ತಪಾಸಣಾ ಕಾರ್ಯಕ್ರಮಗಳು ನಡೀತವೆ.
ಸರ್, ನೀವು ಹೋಗ್ಬಿಟ್ಟು ಚೆಕ್ ಮಾಡಿದ್ರೆ ಮತ್ತೆ ಅದೇ ಕ್ರಮ ತಗೊಂಡ್ರೆ ಏನು ಮಾಡ್ತೀರಾ?
ಇಲ್ಲ, ಈಗ ಫಸ್ಟ್ ಹೇಳ್ತಿರೋದು ನಾನು ಅದನ್ನೇ, ಅರಿವು ಅಂದರೆ ಅವರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಬಿಸ್ನೆಸ್ಗಂತ ಕೂತಿದ್ದಾರೆ, ಬಿಸ್ನೆಸ್ಗಂತ ಏನೋ ಒಂದು ಸಣ್ಣ ಪುಟ್ಟ ಬಂಡವಾಳ ಹಾಕೊಂಡು ಕೂತಿದ್ದಾರೆ.
ಹ್ಞೂ
ಇಲಾಖಾ ದೃಷ್ಟಿಯಿಂದ ತಪ್ಪೆ, ಆದರೂ ಸಹ ಮಾನವೀಯತೆ ದೃಷ್ಟಿಯಿಂದ ಒಂದು ಅವಕಾಶವನ್ನು ನೀಡಬೇಕು ಅಂತ. ಅಂದರೆ ಅವನು ಏನು ವ್ಯಾಪಾರ ಮಾಡ್ತಿದ್ದಾನೆ, ಆ ವ್ಯಾಪಾರದ ಬಗ್ಗೆ ಅವನಿಗೆ ಫಸ್ಟ್ ತಿಳುವಳಿಕೆ ಕೊಡಬೇಕು. ತಿಳುವಳಿಕೆ ಕೊಟ್ಟ ನಂತರ ಅವನು ಆ ರೀತಿ ಮಾಡ್ತಾನೆ ಅಂತಂದರೆ ಅದು ಶಿಕ್ಷಾರ್ಹ ಅಪರಾಧ ಇದೆ.
ಜೆ ಎಮ್ ಎಫ್ ಸಿ ಕೋರ್ಟ್ನಲ್ಲಿ ಅದು ಇದಾಗತ್ತೆ, ಕೇಸ್ ಆಗುತ್ತೆ. ಅದರಿಂದ ಫಸ್ಟ್ ಈಗ ತಿಳುವಳಿಕೆ ನೀಡುವಂಥ ಕಾರ್ಯಕ್ರಮ, ತರಬೇತಿಯನ್ನು ನೀಡುವಂಥ ಕಾರ್ಯಕ್ರಮ ಆಗ್ತಾ ಇದೆ.
ಇನ್ನೊಂದು ಏರಿಯಾದಲ್ಲೇ ಒಂದೊಂದು ಅಂಗಡಿ ಇಟ್ಕೊತಾರೆ, ಚಿಲ್ಲರೆ ಅಂಗಡಿ, ಅದಕ್ಕೆ ಲೈಸೆನ್ಸ್ ಏನೇನು ಇರಬೇಕು?
ಹ್ಞೂ ಹ್ಞೂ ಸರ್, ಪ್ರತಿಯೊಂದು ಏರಿಯಾದಲ್ಲಿ ಅಥವಾ ಎಲ್ಲೇ ಇಟ್ಟಿರಲಿ ಕಡ್ಡಾಯವಾಗಿ ಫುಡ್ ಲೈಸೆನ್ಸ್ ಮತ್ತು ಫಾಸ್ಟ್ಯಾಗ್ ಸರ್ಟಿಫಿಕೇಟ್, ತರಬೇತಿ ಪ್ರಮಾಣ ಪತ್ರ ಹೊಂದಿರಲೇಬೇಕು. ಅದರ ಜೊತೆಗೆ ಸ್ಥಳೀಯ ಆಡಳಿತ, ನಮ್ಮ ಮುನ್ಸಿಪಾಲ್ಟಿ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಅಲ್ಲಿಂದ ಪರವಾನಗಿಯನ್ನು ಪಡೆದಿರಬೇಕು. ಒಂದು ಆಹಾರ ಉದ್ಯಮವನ್ನು ನಡೆಸಬೇಕಾದ್ರೆ ಕಾಲ ಕಾಲಕ್ಕೆ water checkup report, medical checkup report, food licence, ತರಬೇತಿ ಪ್ರಮಾಣ ಪತ್ರ, ಇಲ್ಲಿ ಡಿಸ್ಪ್ಲೇ ಬೋರ್ಡ್ ನಾವು ಕಳಿಸ್ಕೊಡ್ತೇವೆ ಅದನ್ನು. ಆ ಡಿಸ್ಪ್ಲೇ ಬೋರ್ಡು ಕಡ್ಡಾಯವಾಗಿ ಪ್ರತಿ ಆಹಾರ ಉದ್ಯಮದಲ್ಲಿ ಇರಬೇಕು.
ಸರ್, ನೀವು ಪಾವಗಡದಲ್ಲಿ ಏನೋ ಚೆಕ್ ಮಾಡಿದ್ರಾ ತಾವು?
ಸದ್ಯ ಮಾಡ್ತಾ ಇಲ್ಲ, ಈಗ ತರಬೇತಿಯ ನಂತರ ಆ ಕಾರ್ಯಕ್ರಮಗಳು ಪ್ರಾರಂಭ ಆಗುತ್ತೆ.
ಯಾವಾಗಿನಿಂದ ಮಾಡ್ತೀರಿ ಸರ್ ತಾವು?
ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಚೆಕಿಂಗ್ ಸ್ಟಾರ್ಟ್ ಆಗುತ್ತೆ.
ಸರ್, ಇವಾಗ ಸಹಾಯ ನಂಬರ್ ಏನು ಕೊಡ್ತೀರಾ?
ಸರ್, ನಾನು ನಿಮಗೆ ನಂಬರ್ ಕೊಡ್ತೇನೆ. ಅದನ್ನು ನಮ್ಮ ಬ್ರೋಷರ್ನಲ್ಲಿ ನಿಮಗೆ ಸಹಾಯವಾಣಿ ನಂಬರ್ ಹಾಕಿದ್ದೇವೆ.
ಹಾಂ,
ಆ ಬ್ರೋಷರ್ನ ಪ್ರತಿ ಶಾಪಿಗೂ ಸಹ ಕೊಟ್ಟಿದ್ದೇವೆ.
ಓಕೆ ಸರ್.
ನಿಮ್ಮ ಪತ್ರಿಕಾ ಮಿತ್ರರಿಗೂ ಅದನ್ನು ನಾವು ನೀಡ್ತೇವೆ.
ಕಟ್ಟಬೇಕಾ
ಹೌದು, ಬೇಸಿಕ್ ಟ್ರೈನಿಂಗ್ ಅಂತ ನಾವೇನು ಮಾಡ್ತಿದ್ದೇವೆ, ಒಂದು ಸಾವಿರದ ನಾನ್ನೂರು ರೂಪಾಯಿ ಫೀಸ್ ಇದೆ ಇದಕ್ಕೆ. ಆ್ಯಕ್ಚುಲಿ ಒಂದು ಸಾವಿರದ ನಾನ್ನೂರ ಹದಿನಾರು ರೂಪಾಯಿ ಆಗುತ್ತೆ. ಆದರೆ ಈ ಹದಿನಾರು ರೂಪಾಯಿ ಚಿಲ್ಲರೆ ಪ್ರಾಬ್ಲಮಿಂದ ಒಂದು ಸಾವಿರದ ನಾನ್ನೂರು ರೂಪಾಯಿ ಫೀಸನ್ನು ಕಟ್ಟಿಬಿಟ್ಟು ತರಬೇತಿಯನ್ನು ಪಡಿಬೇಕಾಗತ್ತೆ.
ಸರ್? ಎಷ್ಟು ವರ್ಷ ಇದು ರಿನ್ಯೂ?
ಎರಡು ವರ್ಷದ ಅವಧಿ, ಎರಡು ವರ್ಷದ ನಂತರ ಇದು ರಿನ್ಯೂವಲ್ ಇರುತ್ತೆ.
ಹಾಂ,
ಪ್ರತಿ ಎರಡು ವರ್ಷಕ್ಕೆ ಒಂದ್ಸಲ ಅಂತ ಮಾಡಿದೆ ಸರ್ಕಾರ. ಎರಡು ವರ್ಷಕ್ಕೆ ಒಂದ್ಸಲ ಈ ಸರ್ಟಿಫಿಕೇಟ್ ರಿನ್ಯೂವಲ್ ಆಗ್ತಾ ಇರುತ್ತೆ.
ಇದಕ್ಕೆ ಏನೇನು ಬೇಕು ಸರ್? ಹಾಂ, okay
ಒಂದು ಆಧಾರ್ ಕಾರ್ಡು, ಒಂದು photo, already food licence ಹೊಂದಿದ್ರೆ food licence copy, ಇಲ್ಲ ಅಂದರೆ ಆಧಾರ್ ಕಾರ್ಡು ಮತ್ತು ಫೋಟೋ ಅಷ್ಟೇ ಸಾಕಾಗುತ್ತೆ.
okay okay sir, okay.